ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಕಲಬುರಗಿ ಘಟಕಕ್ಕೆ ನೂತನವಾಗಿ ಆಯ್ಕೆಯಾದ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಡ್ಡೂರು ಶ್ರೀನಿವಾಸಲು ಹಾಗೂ ವೇದಿಕೆ ಮೇಲಿರುವ ಗಣ್ಯರು ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ರು. ಬಳಿಕ ನೂತನವಾಗಿ ಆಯ್ಕೆಯಾದ ಪದಾಧಿಕಾರಿಗಳು ಪ್ರಮಾಣ ವಚನ ಸ್ವೀಕರಿಸಿದ ನಂತರ ನೂತನವಾಗಿ ಆಯ್ಕೆಯಾದ ಪದಾಧಿಕಾರಿಗಳಿಗೆ ಸಚಿವ ಶರಣಪ್ರಕಾಶ ಪಾಟೀಲ್ ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಿದ್ರು.
ತಗಡೂರು ಸರ್ ಅವರಿಗೆ ಹಾಗೆ ಪ್ರಧಾನ ಕಾರ್ಯದರ್ಶಿಗಳಾದ ಜಿ ಸಿ ಲೋಕೇಶ್ ಸರ್ ಅವರಿಗೆ, ಇದಾದ ನಂತರ ಅವರಿಗೆ ಕಲಬುರಗಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಆತ್ಮೀಯವಾಗಿ ಗೌರವ ಸಮರ್ಪಣೆ ನಡೀತಾ ಇದೆ. ಭೀಮಶಂಕರ್ ಎರಡು ಚೇರ್ ಕಟ್ಟಿನ.
ಬೇಗನೆ ಬಂದಿದ್ದಾರೆ. ನಿಮ್ಮೆಲ್ಲರ ಜೋರು ಚಪ್ಪಾಳೆ ಮೂಲಕ ಅವರಿಗೆ ವೈದ್ಯಕೀಯ ಸಚಿವರಾದಂಥ ಡಾಕ್ಟರ್ ಶಿವಪ್ರಕಾಶ್ ಪಾಟೀಲ್ ಅವರಿಗೆ ಮತ್ತೊಮ್ಮೆ ವೇದಿಕೆಗೆ ನಾನು ನಿಮ್ಮೆಲ್ಲರ ಪರವಾಗಿ.
ಚುನಾವಣೆ ಅಂತ ಅನ್ನೋದನ್ನ ಚುನಾವಣೆ ಮುಗಿದ ಹೊತ್ತಿಗೆ ಅವತ್ತೇನು ಸಂಜೆ ಫಲಿತಾಂಶ ಏನು ಬರ್ತೋ ಆ ನಂತರ ನಾವೆಲ್ಲರೂ ಕೂಡಿಕೊಂಡು ಒಂದೇ ಅನ್ನೋ ಭಾವನೆಯಿಂದ ಸಂಘವನ್ನ, ಯಾಕೆಂತಂದ್ರೆ ಚುನಾವಣೆಯ ಹೊತ್ತಿನಲ್ಲಿ ನಾವು ಸಂಘದ ಸದಸ್ಯರಿಗೆ ನೀಡಿದಂಥ ಭರವಸೆಗಳನ್ನ ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲರೂ ಕೂಡಿಕೊಂಡು ಈಡೇರಿಸುವ ಕೆಲಸವನ್ನ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿಕೊಂಡು ಚುನಾವಣೆಯ ಹೊತ್ತಿನಲ್ಲಿ ನೀಡಿದಂಥ ಭರವಸೆಗಳನ್ನು ಈಡೇರಿಸಲಿಕ್ಕೆ ಮುಂದಿನ ಮೂರು ವರ್ಷಗಳನ್ನ ನಾವು ಮೀಸಲಾಗಿಟ್ಟು ನಾವೆಲ್ಲರೂ ಸೇರಿಕೊಂಡು ವೇದಿಕೆ ಮೇಲೆ ಕೂತಿರ್ತಕ್ಕಂಥ ನಮ್ಮ ಕಲಬುರಗಿ ಜಿಲ್ಲಾ ಘಟಕದ ಎಲ್ಲ ಪದಾಧಿಕಾರಿಗಳು ಮತ್ತು ಸಂಘದ ಕಾರ್ಯಕಾರಿ ಸಮಿತಿ ಸದಸ್ಯರು, ಹೀಗೆ ಎಲ್ಲರೂ ಕೂಡಿಕೊಂಡು ನಾವು ಅವಿರತವಾಗಿ ಶ್ರಮ ಶ್ರಮ ವಹಿಸುವುದರ ಜೊತೆಗೆ ಬಹಳ ಪ್ರಜ್ಞಾಪೂರ್ವಕವಾಗಿ ಮತ್ತು ಶ್ರದ್ಧಾಪೂರ್ವಕವಾಗಿ ಸಂಘದ ಶ್ರೇಯವೃದ್ಧಿಯನ್ನು ಮಾಡಲಿಕ್ಕೆ ನಾವೆಲ್ಲರೂ ಶ್ರಮಿಸ್ತೀವಿ ಅನ್ನೋ ಮಾತನ್ನ ಈ ವೇದಿಕೆ ಮೂಲಕ ಮೂಲಕ ಹೇಳಲಿಕ್ಕೆ ನಾನು ಬಯಸ್ತೇನೆ. ಆತ್ಮೀಯರೇ, ಈ ಸಂಘದ ಹೊತ್ತಿನಲ್ಲಿ ಒಂದಿಷ್ಟು ಬೇಡಿಕೆಗಳು ಸಹ ಇತ್ತು. ಹಿಂದೆ ಕಳೆದ ಮೂರು ವರ್ಷಗಳ ಅವಧಿಯನ್ನು ನಾವು ಹೋಲಿಕೆ ಮಾಡಲಾಗ್ತದೆ. ಇದೇ ಶಿವಾನಂದ ಸರ್ ಮತ್ತು ಲೋಕೇಶ್ ಸರ್ ಅವರ ಸಾರಥ್ಯದಲ್ಲಿ ನಾವು ಒಂದಿಷ್ಟು ಕೆಲಸಗಳನ್ನು ಮಾಡಿದಾಗ ಅದ್ಭುತವಾದ ಕೆಲಸಗಳು ಕಳೆದ ಅವಧಿಯಲ್ಲಿ ಆಗಿದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ಅದೇ ತೆರನಾಗಿ ಅದಕ್ಕೂ ಒಂದು ಹೆಜ್ಜೆ ಮುಂದೆ ಹೋಗಿ ಈ ಸಲ ನಾವು ಅಂತ ಕಾರ್ಯಕ್ರಮ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಕಲಬುರಗಿ ಜಿಲ್ಲೆಯ ಪತ್ರಕರ್ತರಿಗೆ ಈ ತುರ್ತು ಹೊತ್ತಿನಲ್ಲಿ ನೆರವಾಗುವ ಉದ್ದೇಶದಿಂದ ನಾವು ಆಪ್ತರಕ್ಷಕ ಅಂತಲೇ ಒಂದು ತಂಡವನ್ನ ಮಾಡಬೇಕು ಅಂತ ನಾವು ಪ್ಲಾನ್ ಮಾಡ್ಕೊಂಡಿದ್ವಿ. ಅದ್ರ ಜೊತೆಗೆ ಪೋಸ್ಟ್ ಪೋಸ್ಟಲ್ನಲ್ಲಿ ಒಂದು ಐದು ಲಕ್ಷ ರೂಪಾಯಿದಷ್ಟು ಬರುವಂತ ಒಂದು ಇನ್ಸೂರೆನ್ಸ್ ಅನ್ನ ನಮ್ಮ ಪತ್ರಕರ್ತರಿಗೆ ತುರ್ತು ಹೊತ್ತಿನಲ್ಲಿ ಅಥವಾ ಆಪತ್ಕಾಲಕ್ಕೆ ಅವರಿಗೆ ಸಿಗುವಂತ ಒಂದು ಐದು ಲಕ್ಷ ರೂಪಾಯಿ ಗುಂಪು ವಿಮೆಯನ್ನು ಮಾಡಿಸ್ಬೇಕು ಅನ್ನೋ ಯೋಜನೆಯನ್ನು ಹಾಕಿಕೊಂಡಿದ್ವಿ. ಜೊತೆಗೆ ಒಂದು ಲೈಬ್ರರಿ ಮಾಡೋ ಜೊತೆಗೆ ಪತ್ರಕರ್ತರ ಮಕ್ಕಳ ಪ್ರತಿಭಾ ಪುರಸ್ಕಾರ ನಿರಂತರವಾಗಿ ನಡೀತವೆ. ಅದ್ರ ಜೊತೆ ಜೊತೆಗೆ ಏನು ಅಂತಂದ್ರೆ ಪತ್ರಕರ್ತರ ಮಕ್ಕಳಿಗೆ ಶೈಕ್ಷಣಿಕ ಸಾಲು ಆರಂಭವಾಗುವ ಹೊತ್ತಿನಲ್ಲಿ ನಾವು ಅವರಿಗೆ ಮಕ್ಕಳಿಗೆ ಕಲಿಕಾ ಕಿಟ್ಗಳನ್ನ, ಎಜುಕೇಶನ್ ಕಿಟ್ಗಳನ್ನ ಕೊಡುವಂಥ ಯೋಜನೆಗಳನ್ನ, ಹೀಗೆ ಹತ್ತು ಹಲವು ಜನಮುಖಿ ಮತ್ತು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ಕೊಳ್ಳಿಕ್ಕೆ ನಾವೆಲ್ಲರೂ ಪ್ಲಾನ್ ಮಾಡಿದ್ವಿ. ಯಾಕೆಂತಂದ್ರೆ ನಾವು ಪದಗ್ರಹಣ ಮಾಡದ ಹೊರತು ನಾವು ಚಟುವಟಿಕೆಗಳನ್ನು ಮಾಡ್ಲಿಕ್ಕಾಗಲ್ಲ. ಹೀಗಾಗಿ ಸಂಘದ ಸಭೆಯನ್ನ ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲರೂ ನಡೆಸುವ ಮೂಲಕ ಇನ್ಶೂರೆನ್ಸ್ ಆಗಿರ್ಬೋದು, ಗ್ರಾಮೀಣ ಭಾಗದ ಪತ್ರ ಭಾಗದ ಪತ್ರಕರ್ತರಿಗೆ ಬಸ್ ಪಾಸ್ ಕೊಡುವಂಥದ್ದಾಗಿರ್ಬೋದು, ಮತ್ತೆ ಇನ್ನಿತರ ಸೌಲಭ್ಯಗಳನ್ನ ಕೊಡಿಸುವುದರ ಜೊತೆಗೆ ಒಂದಷ್ಟು ಜನಮುಖಿ ಕೆಲಸಗಳನ್ನ, ಸಮಾಜಮುಖಿ ಕೆಲಸಗಳನ್ನ ನಾವು ಖಂಡಿತವಾಗ್ಲೂ ಮಾಡ್ತೀವಿ ಅಂತ ಹೇಳಿ ಈ ವೇದಿಕೆ ಮೂಲಕ ನಾನು ತಮ್ಮೆಲ್ಲರಿಗೂ ಆಶ್ವಾಸನೆಯನ್ನು ಕೊಡ್ತೇನೆ.
ಅವತ್ತು ಬಹುಶಃ ಒಂದು ಎಂಟತ್ತು ಜನರು ಸೇರಿ ಈ ಸಂಘಟನೆಯನ್ನು ಹುಟ್ಟಾಕಿರ್ಬೋದು. ಆದರೆ ಇವತ್ತು ನಾಡಿನ ಉದ್ದಗಲಕ್ಕೆ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕು ಕೇಂದ್ರಗಳಲ್ಲೂ ಕೂಡ ಘಟಕಗಳನ್ನು ಹೊಂದಿರುವಂಥ ಹತ್ತು ಸಾವಿರಕ್ಕೂ ಹೆಚ್ಚು ಜನ ಸಕ್ರಿಯ ಸದಸ್ಯರನ್ನ, ಪತ್ರಕರ್ತರನ್ನು ಹೊಂದಿರುವಂಥ ಬೃಹತ್ತಾದ ಸಂಘಟನೆ ಯಾವ್ದಾದ್ರು ಇದ್ರೆ ಅದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಅನ್ನೋದು ನಿಮಗೆ ನಮಗೆ ಎಲ್ಲರಿಗೂ ಹೆಗ್ಗಳಿಕೆಯ ಸಂಗತಿ. ಆ ಕಾರಣಕ್ಕಾಗಿಯೇ ಈ ಸಂಘಟನೆ ಪ್ರತಿ ವರ್ಷ ಯಾಕೆ ಇಷ್ಟು ಬಲಿಷ್ಠವಾಗಿ ಇಷ್ಟು ಎತ್ತರಕ್ಕೆ ಬೆಳೆದು ಬಂದಿದೆ ಅಂದರೆ, ಇದು ಚುನಾವಣೆಯ ಪ್ರಕ್ರಿಯೆಯನ್ನು ನಾವು ಅಳವಡಿಸ್ಕೊಂಡಿರುವಂಥದ್ದು. ಇದು ಯಾರೋ ನೇಮಕಾತಿ ಮಾಡುವಂಥ ಸಂಘಟನೆ ಅಲ್ಲ. ನೀವೇ ಸದಸ್ಯರನ್ನ ನಿಮ್ಮ ಮತದಾನವನ್ನ ಮಾಡುವ ಮೂಲಕ ಮುಂದಿನ ಅಧ್ಯಕ್ಷ ಯಾರು, ಪ್ರಧಾನ ಕಾರ್ಯದರ್ಶಿ ಯಾರು, ಪದಾಧಿಕಾರಿಗಳು ಯಾರು, ಯಾರು ನಮ್ಮನ್ನ ಆಳಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬದಲಾವಣೆ ಬೇಕಿದ್ರೆ ಬದಲಾವಣೆಯನ್ನು ಕೂಡ ಮಾಡುವಂಥ ಅಧಿಕಾರ ನಿಮಗಿದೆ. ಹಾಗಾಗಿ ಈ ಪ್ರಕ್ರಿಯೆಯಲ್ಲಿ ಇಡೀ ರಾಜ್ಯದ ಪ ರಾಜ್ಯ ಮತ್ತು ಜಿಲ್ಲೆ ಎರಡೂ ಕಡೆಗೂ ಕೂಡ ಏಕಕಾಲದಲ್ಲಿ ಚುನಾವಣೆ ನಡೆಯುವಂಥ ಒಂದು ಪ್ರಕ್ರಿಯೆ ಇರುವಂಥದ್ದು ಈ ನಮ್ಮ ಸಂಘಟನೆಯಲ್ಲಿ ಮಾತ್ರ. ಹಾಗಾಗಿ ಇಂತಹ ಬೃಹತ್ತಾದ ಸಂಘಟನೆಗೆ ಈ ಬಾರಿ ಚುನಾವಣೆ ಇಡೀ ರಾಜ್ಯದೊಳಗಡೆ ಅತ್ಯಂತ ಪಾರದರ್ಶಕವಾಗಿ ಮತ್ತು ಶಿಸ್ತುಬದ್ಧವಾಗಿ ಚುನಾವಣೆ ನಡೆದಿದೆ. ನಮ್ಮ ರಾಜ್ಯ ಮಟ್ಟದ ಚುನಾವಣೆಯನ್ನು ಎನ್ ರವಿಕುಮಾರ್ ಡೆಲೆಕ್ಸ್ ಅವರು ಅವರ ನೇತೃತ್ವದಲ್ಲಿ ಈ ಚುನಾವಣೆ ಬಹಳ ಪಾರದರ್ಶಕವಾಗಿ ನಡೀಲಿಕ್ಕೆ ಸಾಧ್ಯ. ಆದರೆ ಇಡೀ ಜಿಲ್ಲೆಗಳಲ್ಲೂ ಕೂಡ ಆಯಾ ಜಿಲ್ಲೆಗೆ ಏನೇನು ಒಬ್ಬರೊಬ್ಬರು ಚುನಾವಣಾಧಿಕಾರಿಗಳನ್ನು ಮಾಡಿದ್ವಿ. ಅಷ್ಟು ಜನ ಚುನಾವಣಾಧಿಕಾರಿಗಳು ತುಂಬ ಚೆನ್ನಾಗಿ ಸಂಘಟನೆಯನ್ನ, ಚುನಾವಣೆಯನ್ನ ನಡೆಸಿಕೊಟ್ಟಿದ್ದಾರೆ. ನಿಮಗೆ ಆಶ್ಚರ್ಯ ಆಗುತ್ತೆ, ಮುಂಚೆ ಈ ಕೆ ಡಬ್ಲ್ಯೂ ಜೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆ ಅಂದ್ರೆ ಮುಂಚೆ ಯಾರು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ಲಿಕ್ಕೂ ಕೂಡ ಬರೋ ಬರದೇ ಇದ್ದಂಥ ದಿನಗಳು ಕೂಡ ಇದೆ. ನೀವು ಜವಾಬ್ದಾರಿ ತಗೊಳ್ಳಿ, ನೀವು ಜವಾಬ್ದಾರಿ ತಗೊಳ್ಳಿ ಅಂತ ಹಿರಿಯರು ಬೇರೆ ಬೇರೆಯವರಿಗೆ ಜವಾಬ್ದಾರಿ ಕೊಟ್ಟು ಆ ಚುನಾವಣೆ ಪ್ರಕ್ರಿಯೆಯನ್ನು ಮುಗಿಸಿ ಮುಗಿಸಿದ್ದನ್ನು ನಾವು ನೋಡಿದ್ದೇವೆ. ಆದರೆ ಈ ಬಾರಿ ಆಶ್ಚರ್ಯ ಆಗುತ್ತೆ, ಇಡೀ ರಾಜ್ಯದಲ್ಲಿ ಈ ಬಾರಿ ತಮ್ಮ ಈ ಚುನಾವಣೆಗೆ ಸ್ಪರ್ಧೆಯಲ್ಲಿ ಉಳಿದಂಥವ್ರು ಸಾವಿರದ ಎಂಟುನೂರ ಎಂಬತ್ತ ಏಳು ಜನ.
ಈ ಚುನಾವಣೆ ಬೇಗ ನಿಲ್ಲಿಕ್ಕೆ ಸ್ಪರ್ಧೆಗೆ ಅರ್ಜಿಯನ್ನು ಹಾಕಿದಂಥವರ ಸಂಖ್ಯೆ ಕೂಡ ಅದಕ್ಕಿಂತ ಮಿಗಿಲಾಗಿದೆ. ಆಶ್ಚರ್ಯ ಅಂದ್ರೆ ನಮಗೆ ಯಾರಿಗಾರು ಒಂದು ದೇಣಿಗೆ ಕೊಡ್ತೀವಿ ಅಂದ್ರೆ ಬಹಳ ಜನರು ಹಣ ಕೊಡ್ಲಿಕ್ಕೆ ಹಿಂದೆ ಮುಂದೆ ಮಾಡ್ತಾರೆ. ಈ ಚುನಾವಣೆಗೆ ಇಡಗಂಟಾಗಿ ನಮ್ಮ ಚುನಾವಣಾ ಅಭ್ಯರ್ಥಿಗಳು ಇಡಗಂಟಾಗಿ ಅಂದ್ರೆ ಠೇವಣಿ ಹಣವನ್ನು ಇಟ್ಟಿದ್ದನ್ನ ನಮ್ಮನ್ನು ಲೆಕ್ಕ ಹಾಕ್ತಾ ಇದ್ರು. ಆದ್ರೆ ಆಶ್ಚರ್ಯ ಆಗುತ್ತೆ, ಐವತ್ತು ನಾಲ್ಕು ಲಕ್ಷ ರೂಪಾಯಿ ಕಲೆಕ್ಟ್ ಆಯಿತು ಠೇವಣಿ ಹಣ ಇಡೀ ರಾಜ್ಯದೊಳಗೆ, ಅರ್ಧ ಕೋಟಿಗೂ ಹೆಚ್ಚು. ಹಾಗಾಗಿ ಈ ಎತ್ತರಕ್ಕೆ ಆ ಚುನಾವಣೆ ಬೆಳೆದಿದೆ. ಅದರಲ್ಲಿ ಅರ್ಧದಷ್ಟು ಜನರು ಚುನಾವಣೆಯಿಂದ ಹಿಂದೆ ಹೋಗಿದ್ದಾರೆ. ಅವರಿಗೆ ಹಿಂದೆ ಹೋದಂಥವ್ರಿಗೆ ವಾಪಸ್ ತೆಗೆದುಕೊಳ್ಳೋಣ ಅಂತೇಳಿ ಆ ಠೇವಣಿ ಹಣವನ್ನು ವಾಪಸ್ ಕೊಟ್ಟಿದ್ದೀವಿ. ಆದರೆ ಈ ಚುನಾವಣೆಗೆ ಅಷ್ಟರ ಮಟ್ಟಿಗೆ ಆ ಸ್ಪರ್ಧೆ ಒಂದು ಆರೋಗ್ಯಕರ ಇದರಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಮುಂದೆ ಬಂದಂಥವ್ರ ಸಂಖ್ಯೆ ಅಷ್ಟರ ಪ್ರಮಾಣದಲ್ಲಿದೆ. ಹಾಗಾಗಿ ಇವತ್ತು ಚುನಾವಣೆ ಪ್ರಕ್ರಿಯೆಯಲ್ಲಿ ಆಯ್ಕೆಯಾದಂಥವರು ಯಾರೋ ಹೊಸ ನೀರು, ಹಾಗೆ ಹಳೆ ಬೇರು ಹೊಸ ಚಿಗುರು, ಇದು ನಮ್ಮ ಹಿರಿಯರು ಹೇಳಿದಂಥ ನಾಣ್ಣುಡಿ. ಹಾಗೆ ಅನೇಕರು ನಾನು ಈ ಆಯ್ಕೆ ಪಟ್ಟಿಯನ್ನು ನೋಡ್ತಾ ಇದ್ದೆ. ಹಳೆಯ ಅನುಭವಸ್ಥ ಟೀಮು ಕೂಡ ಇದೆ, ಹಾಗೆ ಹೊಸ ಬಿಸಿ ರಕ್ತದ ತರುಣರು ಕೂಡ ಈ ಆಯ್ಕೆ ಪಟ್ಟಿಯಲ್ಲಿ ಇದ್ದಾರೆ. ಹಾಗಾಗಿ ಹೊಸ ಚಿಗುರು, ಹಳೆ ಬೇರು ಇವೆರಡೂ ಕೂಡ ಸಮ್ಮಿಲನವಾಗಿ ಈ ಸಂಘಟನೆ ನಡೀಲಿಕ್ಕೆ ಇವತ್ತು ಇದು ಸಾಧ್ಯ ಆಗಿದೆ ಚುನಾವಣೆ ಪ್ರಕ್ರಿಯೆ ಅಂತೇಳಿ ಹೇಳ್ತಾ, ಈ ಚುನಾವಣೆಯಲ್ಲಿ ಆಯ್ಕೆಯಾಗಿರುವಂತ ಎಲ್ಲ ಏನು ಪದಾಧಿಕಾರಿಗಳಾಗಿ ಆಯ್ಕೆಯಾಗಿರುವಂತ ಬಾಬುರಾವ್ ಯಡ್ರಾಮಿ ನೇತೃತ್ವದ ಎಲ್ಲ ಪದಾಧಿಕಾರಿಗಳಿಗೆ ನಿಮ್ಮೆಲ್ಲರ ಜೋರು ಚಪ್ಪಾಳೆ ಮೂಲಕ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.